ನಮಸ್ಕಾರ ಎಲ್ಲ ಕಬ್ಬಿಣ ಗ್ಯಾಂಗಿನ ಮಂದಿಗೆ. ಬರ್ರಿಪ್ಪ, ಎಲ್ಲಾನು ಮುಗ್ಸ್ಕೊಂಡ್ ಬಂದುರಿ. ಆಲ್ಮೋಸ್ಟ್ ನಾವು ಕಬ್ಬಿನ ಗ್ಯಾಂಗ್ ಮ್ಯಾಗ ಸಿಕ್ಕಾಪಟ್ಟಿ ವಿಡಿಯೋ ಮಾಡಿದ್ರಿ, ಯಾರು ನೋಡಿಲ್ಲಲ್ಲ ಆ ಯೂಟ್ಯೂಬ್ ಚಾನಲ್ ಅದಾವ್ರಿ, ಚೆಕ್ ಮಾಡ್ಕೊಂಡು ಒಂದ್ಸತಿ ನೋಡ್ಬಿಡ್ರಿ ಎಲ್ಲಾನು. ಮತ್ತೆ ಯಾವ್ದ್ರ ಬಗ್ಗೆ ಅಂದ್ರ ರೀ, ಪಾರ್ಟಿ ಸ್ಕ್ಯಾಮ್. ಸ್ಕ್ಯಾಮ್ ಅಂದ್ರ ಅರ್ಥ ಆಕೈತಲ್ಲ ರೀ, ಮೋಸ. ಪಾರ್ಟಿಯಾಗ ಮೋಸ ಮಾಡ್ತಾರೆ. ಏನ್ ತಮ್ಮ ಈ ಪಾರ್ಟಿ ನೋಡ್ರಿ, ಇದ ನಮ್ ಕಡೆ ಹೆಂಗೈತ್ರಿ, ಕಬ್ಬಿನ ಗ್ಯಾಂಗ್ ಮಾಲಕ್ ಇದನ್ನ ಕೊಡ್ಸುವಂತ ಒಂದ್ ವ್ಯವಸ್ಥೆ. ಪಡ್ದಾನ ಅವ್ರಿಗೆ ಏನ್ ಅಡ್ವಾನ್ಸ್ ತಗೊಂಡತ್ತಲ್ಲ ಅವ್ರಿಗೊಂದ ಪಾರ್ಟಿ ಕೊಡ್ಸೋದಪ್ಪ. ಒಂದ್ ಐದ್ನೂರು ಟನ್, ಒಂದ್ ನಾಕ್ನೂರ್ ಟನ್ನು, ಒಬ್ಬೊಬ್ಬರ ಐದ್ನೂರ್ ಟನ್ ಕೊಡ್ತಾರ, ಆರ್ನೂರ್ ಟನ್ ಕೊಡ್ತಾರ. ಅವ್ರ ಒಂದ್ ತಿಂಗಳು ಎರಡ್ ತಿಂಗಳು ಆದ್ಮ್ಯಾಗ ಒಂದ್ ಪಾರ್ಟಿ ಚಿಕ್ಕನ ಕಡದ ವ್ಯವಸ್ಥೆ ವ್ಯವಸ್ಥೆ ಮಾಡಿ ಪೋಲಪ್ಪ ಬರ್ಲೆ ಹುಡುಗರ ತಗೋರ್ಲೆ ಅವ್ನ ಅವ್ನ ಏನಾಗೋದ ಜೀವನದಾಗ ತಿಂದ ಕಡ್ನು ಕಬ್ಬತ್ತಂದ್ ಮಾಡ್ತಾರ. ಇದೇನೈತೆ, ಮಾಲಕ ಖುಷಿಯಿಂದ ಮಾಡ್ತಾರ, ಇವ್ರು ಪಡ್ದಾನ ಖುಷಿಯಿಂದ ಏನೋ ಕೇಳ್ತಾರ. ಅದ್ ಅದೊಂದ್ ಏನೋ ಸಂಪ್ರದಾಯ ರೀ ನಮ್ ಕಡೆ. ಈ ಪಾರ್ಟಿ ಮಾಡೋದು ಸಂಪ್ರದಾಯ ಅಂತೇಳಿ ತಮ್ಮ ನೀವು ಕೇಳ್ಬೋದ. ಏನ್ ಮಾಡಾಕ ಬರಂಗಿಲ್ಲ, ಏರಿಯಾದಾಗ ಕಾಲ್ಮಾನ ಹಂಗ ಬಂದ್ಬಿಟ್ಟದ, ಅದ್ರ ತಕ್ಕಂಗ ನಾವು ಹೋಗ್ಬೇಕಾಗ್ತದ್ರಿ. ಪಾರ್ಟಿ ಮಾಡ್ತಾರಮ್ಮ, ಇಲ್ಲ ಬ್ಯಾಡ ಅನ್ನಂಗಿಲ್ಲ, ಮಾಡ್ಲಿ. ಆದ್ರೆ ಇಲ್ಲಿ ಸ್ಕ್ಯಾಮ್ ಆಗ್ತದ, ಇಲ್ಲಿ ಮೋಸ ಆಗ್ತದ. ಯಾರಿಗ್ ಮೋಸ ಆಗ್ತದ? ಆ ಪ್ರಧಾನವ್ರಿಗೆ ಮೋಸ, ಅಡ್ವಾನ್ಸ್ ಇಸ್ಕೊಂಡಾಗ ಮೋಸ ಆಗ್ತಿದ್ರ ನೀವು. ಏ ಓಚ ಕಲ್ಪನೆ ರೀ, ಎಲ್ಲಿದ್ರಿ ನೀವು? ಮಾಲಕಗ ಮತ್ ಮೋಸ ಆಗ್ತದ. ಏನು ಸುತ್ತ ಮುತ್ತ ಆದ್ರೂ ನೀವು ಮಾಲಕನ ಯಾಕೆ ಬರ್ತೀಯ ಅಂತಂದ್ರ, ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳು, ಪ್ರತಿಯೊಂದು ಕೆಲಸಗಳು, ಪ್ರತಿಯೊಂದು ಏನೋ ನಡೀತದ, ಅದು ಮಾಲಕನ ಬುಡಕ ಬರ್ತದ. ಆ ಮಾಡಕ ಬುಡಕ ಮಾಲಕನ ಮುಕ್ಕಳ ಬಡ್ಯಾಗ ಬರ್ತದ. ನನ್ನ ಭಾಷೆ ಹೇಳ್ಬಿಡ್ತದ ಸುಮ್ಮ ಉಗಡ ಒಟ್ಟ ಹಿಂಗಾಗಿ ಬಿಡ್ತದ ಅದ. ಯಾಕೆ ಹೆಂಗ ಪಾರ್ಟಿ ಸ್ಕ್ಯಾಮ್ ರೀ? ಮೊದಲ್ ಹೆಂಗಿತ್ರಿ, ಟಾರ್ಗೆಟ್ ಐದ್ನೂರು ಟನ್ ಆದ್ಮ್ಯಾಕ ಪಾರ್ಟಿ ಮಾಡುದು, ಮತ್ತ ಐದ್ನೂರು ಟನ್ ಆದ್ಮ್ಯಾಕ ಪಾರ್ಟಿ ಮಾಡುದು, ಹಿಂಗೊಂದು ರೂಲ್ ಇತ್ತ. ಮತ್ತ ಅವರು ಹಂಗ ಕಬ್ಬು ಕುಯ್ತಿದ್ರು, ಹಂಗಿತ್ತು. ಈಗ ಕಾಲಮಾನ ಚೇಂಜ್ ಆಗಿಬಿಟ್ಟದ. ಹೈಬ್ರಿಡ್ ಕುಳ್ಳ ಕಬ್ಬು ಹೇರಕ್ ಆಗೋದಿಲ್ಲ. ನಾಲ್ಕನೂರು ಟನ್ನಿಗೆ ಬತ್, ಮುನ್ನೂರು ಟನ್ನಿಗೆ ಬತ್, ಎರಡೂವರೆ ನೂರು ಟನ್ನಿಗೆ ಬತ್, ಟನ್ ಕ್ಯಾನ್ಸಲ್, ಟನ್ನ ಕ್ಯಾನ್ಸಲ್. ಇಪ್ಪತ್ತು ಲೋಡಿಗೆ ಒಂದ್ ಪಾರ್ಟಿ, ಇಪ್ಪತ್ತು ಲೋಡ್ ಅವ ಹತ್ತ ಟನ್ ಹೇರ್ಬಲಕ್ಕೆ ಹೋಗ್ತಾವ. ಇಪ್ಪತ್ತು ಲೋಡಿಗೆ ಒಂದ್ ಪಾರ್ಟಿ. ಪಾರ್ಟಿ ಬೇಕು, ಪಾರ್ಟಿ ಇಲ್ಲ ನಡೆಯಂಗಿಲ್ಲ. ಹಾ, ಆ ಮೊದಲೆಲ್ಲ ಹೆಂಗಿತ್ರಿ ಪಾರ್ಟಿ ಅಂದ್ರ, ಮನಿ ಮುಂದೆಲ್ಲ ಎಲ್ಲ ರೊಟ್ಟಿ ಹಿಡ್ಸ್ಕೊಂಡ್ ಕುಂಡುದ ಪಾರ್ಟಿ ಗಿಟಿ ಪ್ಯಾಡ. ಮನ್ಯಾಗ ಹೆಂಗಸರ್ ಮೊದ್ಲ ಮೆಟ್ತು ಹಾರ್ಸಾಕತ್ತ ಗ್ಯಾಂಗ ಮಾಡಿದಕನ ಮೊದಲ್ ಮೆಟ್ತು ಯಾಕತ್ತ ಮನಿ ಮುಂದ್ ಚಿಕನ್ ಮಾಡಿ ಅವಕ್ಕ ಮನಿ ಮುಂದ್ ತಿನ್ನು ತಿಂದ ಬಾಗ ಹೊರ್ಸದಕ್ಕ ಹೋದ್ರೆ ಬ್ಯಾಡ ಬ್ಯಾಡ ಸಾವಾಸ ತಂದ ಅವ ಡಾಬಾಕ ಕರ್ಕೊಂಡ್ ಹೋಗ್ಕೂತ. ಅವಾಗ ಅವಾಗಿನ ಮಂದಿ ಡಾಬಾಕ್ ಹೇಳ್ಬಿಟ್ ಬಿಡುದಲ್ಲ, ಒಂದ್ ಆರ್ಡರ್ ಮಾಡಿ ಬಿಟ್ಬಿಡುದಪ್ಪ. ಒಂದ್ ರೂಲ್ಸ, ಇಟ್ಟ ಇಸ ಇಟ್ಟ ಎಣ್ಣೆ ಕುಡಿಬೇಕು, ಎಕ್ಸ್ಟ್ರಾ ಬೇಕಾದ್ರೆ ನೀವು ನಿಮ್ಮ ಕೈಲಿಂದ ಹಾ ಹ್ಮ್ ಹ್ಮ್ ಮಾಡ್ಬೇಕು, ಉಳ್ದೆಲ್ಲ ಬಾಕಿಯಾಗ ಹಸ್ತು ನಾವ. ಹಿಂಗೊಂದು ರೂಲ್ಸ್ ಇರ್ತದ್ರಿ. ಅದೇನೋ ಆಗ್ತತ್. ಬಟ್ ಅಲ್ಲಿ ಹೊಂದಾಣಿಕೆ ಆಗ್ಲಾತ. ಅಲ್ಲಿ ಹೊತ್ತ ತಗೊಂಡ್ ಬಡ್ದಾಡಕತ್ರ. ಏ ಗ್ಯಾಂಗ್ದಾರ್ ಗ್ಯಾಂಗ್ದಾಗ ಹೊತ್ತ ತಗೊಂಡ್ ಬಡ್ದಾಡ್ತಿದ್ರ ಇಲ್ಲ, ಗ್ಯಾಂಗ್ದಾರ್ ಒಪ್ಪಾರಿ ಆಗಿ ಅವ್ನ ನೋಡ ಆ ಡಾಬಾದವ್ರನ್ನ ಹಾಕಿ ಹಿಡಿಯಾಕತ್ರ. ಹಾ, ಹಿಂಗಾಗಿ ಅವೆಲ್ಲ ಮಾಲಕನ ಮ್ಯಾಗ ಕೇಸ್ ಗೇಸ್ ಆಗಿ ಸತ್ಯಾನಾಶ ಹಿಡಿಯಾಕತ್ತು. ಯಾವ್ದು ಕುಡ್ದಲ್ಲಿ ಒಳಗ ಅಡಿಗೆ ಮಾಡುವಲ್ಲಿ ಮುಖಕೈತೆ, ಒಂದ್ ಯಾವ್ದು ಕುಡ್ದು ಬಾಗ್ಲ ಹಾಕೊಂಡ್ ಹೋಗಾಕೈತಿ, ಒಳಗ್ ಊಟ ಮಾಡೋರ್ ಮಾಡ್ತದ, ಹೊರಗ ಬಾಗ್ಲ ಹಾಕೊಂಡ್ ಹೊಂಟ.
ಯಾವ ಪಾಯ್ಕಾನಿ ಹೋದಾಗ ಒಳಗ್ ದೂಸಿ ಬಾಗ್ಲ ಹಾಕಾಕತ್ತಾರ. ಅಡಿಗ್ಯಾಗ ಉಪ್ಪು ಹಾಕ್ಲಿಲ್ಲ ಅವ್ನ ಜೋಡಿ ಜಗಳಕ್ ಹೋಗುದು, ಉಪ್ಪು ಹಾಕಿರೋ ಜಗಳಕ್ ಹೋಗುದು. ನಾ ಸಪಾನ್ ತತ್ತ ನನ್ ಸುಗರ್ ಐತಿ, ಸುಗರ್ ಇದ್ದದಕ್ಕೂ ಉಪ್ಪು ತಿನ್ನೋದಕ್ಕೂ ಏನ್ ಸಮ ಏ ಹೋದ ಒಂದ್ ಆರ್ ಸತ್ಯನಾಶ ಆವತ್ತ ಆವತ್ತ ನೋಡು. ಒಬ್ಬ ಯಾವ ಕಾರ್ ಹತ್ತದ, ಒಬ್ಬ ಯಾವ ಕಾರ್ ಹತ್ತಲ್ಲ, ಏನೋ ಒಂದ್ ಕಾರ್ನ ಇಟ್ಕೊಂಡು ನೋಡ್ ನೋಡು ಅಲ್ಲಿ ಡಾಬಾದವ್ರನ್ನ ಹೊಸ ತಗೊಂಡ್ ಬಡ್ದಾಡಿ ಹಿಂಗಾಗಿ ಕೇಸ್ ಹಾಕತ್ತೂರಿ. ಅದು ಕ್ಯಾನ್ಸಲ್ ಡಾಬಾ ಮನಿ ಮುಂದ ನಾವು ತಂದ ಇಲ್ಲೇ ಪಾರ್ಟಿ ಮಾಡ್ನುಪ್ಪ ಅಂತಂದ್ ಈಗ ಹಿಂಗ ಬಂದದರಿ. ಇಪ್ಪತ್ತು ಲೋಡಿಗೆ ಒಂದ್ ಪಾರ್ಟಿ, ಇಪ್ಪತ್ತು ಲೋಡಿಗೆ ಒಂದ್ ಪಾರ್ಟಿ ಕೊಡಬೇಕು. ಏ ಇರ್ಲಿ, ಏನೋ ಆಗೋದೈತ್ರಿ ಅವ್ನು ಇಪ್ಪತ್ತು ಒಂದ್ ಲೋಡಿನ ಪಾರ್ಟಿ ಖರ್ಚು ಹೋಗ್ಲಿ ಮಾಲಕ ಗಟ್ಟಿ ಧೈರ್ಯ ಮಾಡಿ ಹೆಂಗ ನಾವು ಹಾಕಿ ಒಂದ್ ನಾಲ್ಕೈದು ಎಕರೆ ಹೊಲಾನ ಮಾರಿರ್ತಾನ, ನಾ ಗಾಡಿನ ತಂದತನ, ಮತ್ತೆ ಇದಕ್ಕ ಸಮಾಧಾನ ಮಾಡೋದು. ಒಂದು ಲೋಡ್ ಕ್ಯಾನ್ಸಲ್ ಆಗಿಲ್ಲ ಇಪ್ಪತ್ತು ಲೋಡ್ನ್ಯಾಗ ಒಂದ್ ಲೋಡ್ ಹೋಗ್ಲಿ, ಹತ್ತೊಂಬತ್ತು ಲೋಡಿ ನನಗ ಅದೇನ್ ಬಾಡಿಗೆ ಉಳಿತದ ಉಳಿಲ್ಲ ತಂದ ಅವ ಗಟ್ಟಿ ಧೈರ್ಯ ಮಾಡಿ ಪಾರ್ಟಿ ಕೊಡ್ಸಿತಾನ. ಅಲ್ಲಿ ರೀ ಯಾವ್ಯಾವ ಯಾವ್ಯಾವ ಬ್ರ್ಯಾಂಡ್ ಕುಡಿತಾನ ಫೋನ್ ಹಚ್ಚಿ ಕೇಳೋದು, ನೀ ಯಾವ ಬ್ರ್ಯಾಂಡ್ ಕುಡ್ತಿ, ನೀ ಯಾವ ಬ್ರ್ಯಾಂಡ್ ಕುಡ್ತಿ. ಆ ದಾರು ರೇ ಬಾಬಾ, ದಾರು ಸಾಂಬ ಸದಾಶಿವ ಬಬಲಾದೇಶ್ವರ. ಹಾ ಹಾ ಅದನ್ನ ನೀವೇನ ಆ ನೀ ಏನ್ ನೀ ಏನ್ ಓದತಿ, ನೀ ಏನ್ ಓದತಿ, ನಿನಗೆ ಯಾವ ಪುಸ್ತಕ ಬೇಕು, ನಿನಗೆ ಯಾವ ಪುಸ್ತಕ ಬೇಕದ ಆ ಆ ಸಿಸ್ಟಮ್ ಅಲ್ರಿ ಬಯ್ಯರಿ. ಆಹಾ ನೀ ಯಾವ ಬ್ರ್ಯಾಂಡ್ ಕುಡ್ತಿ, ನೀ ಯಾವ ಬ್ರ್ಯಾಂಡ್ ಕುಡ್ತಿ, ಬ್ಯಾರೆ ಬ್ರ್ಯಾಂಡ್ ತಂದ್ರ ಜಗಳ ಹತ್ತಾವ, ಹೊತ್ತ ಬಡದಾಟಕ್ಕ ಅವ್ ಸಿಟ್ ಮಾಡ್ಕೊಂಡ್ ಹೋಗ್ಕಾಣ. ಅವ ಸಿಟ್ ಮಾಡ್ಕೊಂಡ್ ಹೋದ್ರ ಮಾಲಕ ಲಾಭ ಲೋತಮ್ಮ, ಅದೊಂದ್ ಬಾಟ್ಲಿ ಉಳಿತೈತಿ. ಮಾಲಕ ಯಾವಾಗ್ರೆ ಟೆನ್ಷನ್ ಇದ್ದಾಗ ಅವ ಕೂಡ ಸಮಾಧಾನ ಹಾಕಾನು, ಮತ್ತ ಒಂದ್ ನಾಲ್ಕು ಪೀಸ್ ಹೋಳ್ರ ಹೋಳುದು ಒಂದ್ ಬಂದವ್ರಿಗೆ ನಾಲ್ಕು ಪೀಸ್ ಎಕ್ಸ್ಟ್ರಾ ಬಿಡ್ಯಾಕ್ ಬರುತ್ತೆ ನೀವ್ ಅನ್ಕೋಬೋದ. ಎಂಬತ್ ಸಾವಿರ ಬಾಕಿ ಇರುತ್ತೆ ಒಣ ಇಲ್ಲಿ, ಎಂಬತ್ ಸಾವಿರ ಇಸ್ಕೊಂಡಿರ್ತಾನು, ಮತ್ ನಾಳೆ ನಾವು ಪಡಕ ಬರೋದ್ ಬಿಡ್ತಾನು. ಇಲ್ಲಿ ನಾಲ್ಕು ಹೋಳ ಒಂದ್ ಬಾಟ್ಲಿ ನೋಡ್ ಅಲ್ಲಿ ಎಂಬತ್ ಸಾವಿರ ಹೋಗ್ಕದು. ಯಾವ್ದು ಚಲೋ ಅಂದಿ? ಅವ್ನ್ ಸಮಾಧಾನ ಮಾಡಿ ತಿನಿಸಿ ಕುಡಿಸಿ ಕಳ್ಸು ಚಲೋನೋ, ಏನ್ ಎಂಬತ್ ಸಾವಿರ ಕಳ್ಕೋ ಚಲೋನೋ? ಆಹಾ ಗ್ಯಾಂಗ್ ಅದ ಟಗರಿಲ್ಲ ಅಣ್ಣ, ನಾ ಹೇಳಿನ ನಿನಗ ಗ್ಯಾಂಗಿದ ಇತಿಹಾಸ ಬಾಳ ದೊಡ್ಡದೈತಿ. ಹಂಗಾಗಿರಿ ಆ ಯಾವ್ಯಾವ ಬ್ರ್ಯಾಂಡ್ ಕುಡಿತಾರೋ ಏನೇನ್ ಆಕೈತಿ ಅದೆಲ್ಲ ಫೋನ್ ಹಚ್ಚಿ ಕೇಳ್ಕೊಂಡ್ ಆ ಬ್ರ್ಯಾಂಡ್ಗಳು ತರ್ಬೇಕು, ಬಾಂಡ್ಗಳು ತರ್ಬೇಕು, ಅವ್ನು ಸಮಾಧಾನ ಕುಡಿಸ್ಬೇಕು, ಆಮೇಲೆ ಹೊರತು ಬಂದು ತಿನ್ನಿಸ್ಬೇಕು, ಆಮೇಲೆ ಪ ತೊಳಸ್ಬೇಕು, ಸರಿ ಕೈ ತೊಳಸ್ಬೇಕು, ಆಮೇಲೆ ಅವ್ರನ್ನ ಮನಿಗ್ ಕಳಿಸ್ಕೊಡ್ಬೇಕ್ರಿ. ಹಾ ಮತ್ತ ನಾವ್ ಒಂದೊಂದ್ ಅಲ್ಲೇ ಜಗಳ ಆಡಿ ಮಾಲಕ ಮನಿ ಮುಂದೆ ಹೊತ್ತ ಹೊತ್ತು ಬಡ್ದ ಅಲ್ಲೇ ಅವ್ರ ಮನಿ ಮುಂದೆ ಕೈ ಕೊಕ್ಕ ಒಂದೊಂದ ಕಕ್ರಿ ಏನ್ ಮಾಡಕ್ ಬರಲ್ಲ, ಅದನ್ನ ಹಸನಾಗ ಮಾಡ್ಬೇಕಾಗ್ತದೆ. ಯಾಕ ಮಾಡಿದ ಪಾಪ ಮಾಡಿದ ಪಾಪ ಒಂದ ಬಿಡತ್ತೆ. ಏನ್ ಪಾಪ ಏನ್ ಪಾಪ ಏನ್ ಪಾಪ ಮಾಡ್ಯ ಅಂತ ನೀವು ಅನ್ಬೋದು. ಆ ಪಾ ಗ್ಯಾಂಗ್ ಮಾಡೋದಲ್ಲ, ಅಡ್ವಾನ್ಸ್ ಕೊಡೋದಲ್ದ, ಆ ಇವ್ರ ಮನಿಗ್ ಮತ್ ತಂದ್ ಕಳಿಸಿ ಬಾಟ್ಲೆ ಕೊಡೋದಲ್ದ, ಪೀಸ್ ಕೊಡೋದಲ್ದ, ಸಾರ್ ಕೊಡೋದ, ಎಲ್ಲಾ ಕೊಡೋದಲ್ದ, ಮತ್ತ ಅವ್ರ ಮನಿ ಕೂತ ಪಾಪ ಪಾಪ ಅವ ಏನು ಪಾಪ ಮಾಡಿಲ್ಲ. ಪಾಪ ಏನ್ ಮಾಡ್ಯಾನ ಅವ? ಗ್ಯಾಂಗ್ ಮಾಡಿ ಪಾಪ ಮಾಡ್ಯಾನ. ಅವ್ ಹೊಲ ಮಾರಿ ಟ್ರ್ಯಾಕ್ಟರ್ ತಂದ ಪಾಪ ಮಾಡ್ಯಾನ. ಇವ್ರಿಗೆ ಅಡ್ವಾನ್ಸ್ ಕೊಟ್ಟು ದೊಡ್ಡ ಪಾಪ ಮಾಡ್ಯಾನ. ಇದ ದೊಡ್ಡ ಪಾಪ, ಇದ ಪಾಪ ಅವ್ರನ್ನ ಬಿಡಬಾರ್ದು ಪಾಪ. ಆ ಮಾಲಕನ ಪಾಪ, ಅಯ್ಯೋ ಯಾರಿಗ್ ಪಾಪ, ಏನ್ ಪಾಪ, ಏನೋ ಒಂದು ಈ ಪಾಪದ ಮ್ಯಾಗ ಒಂದ್ ಬೇರೆ ವಿಡಿಯೋ ಮಾಡ್ಬೇಕಾಗ್ತದ ನಾನು. ಅದಕ್ ದೊಡ್ಡ ಮತ್ತೊಂದು ಅದಕ್ಕೊಂದು ಇತಿಹಾಸ ಐತಿ, ಹಿಂಗ ಆಗ್ತದ. ಹಂಗಾಗಿ ಹಾ ಹಿಂಗೆ ಮೋಸಗಳು ಆಗ್ತಾವ. ಇವ್ರನ್ನೆಲ್ಲ ಸಮಾಧಾನ ಮಾಡಿ ಆ ಮಾಲಕ್ ಉಣ್ಬೇಕಲ್ಲ ಲಾಸ್ಟಿಗೆ ಅವಂಗೂ ಎಲ್ಲೂ ಇದ್ರು ಇದ್ದು ಇಲುಕ್ರು ಇಲ್ಲ ಅವ ಮತ್ತೆ ಏನ್ ಮಾಡಕ್ ಬರಂಗಿಲ್ಲ. ಲಾಸ್ಟಿಗೆ ಅವ್ ಟಮಾಟಿ ಸಾರ ಕಟಕ್ ರೊಟ್ಟಿ ತಿಂದ ಮಲ್ಕೊಂಡ್ ನಾಳೆ ನೋಡು ಲೋಡ್ ಕಳ್ಸಿ ಬಿಡ್ಬಿಡಪ್ಪ ಪಾಟ್ಯಾಗ ಏನಾಯ್ತು ಅವ್ರವ್ರ ತಿಂದು ಸಮಾಧಾನ ಆಯ್ತು. ಮಾಲಕ್ ಅನ್ಕೊಂಡ್ರ ನಾಳೆ ಪಾರ್ಟಿ ಮಾಡಿ ಮೊದಲನ್ಯಾಗ ಆರ್ ಏಳು ಮಂದಿ ಗ್ಯಾಪ್ ಸುಟಿ ಹೊಡ್ತುಂಬ ಗಂಟ್ಲು ಬರುವಂಗ್ ಕುಡ್ದಿರ್ತಾರ. ಮಾಲಕ್ ಒಂದ್ ಬಾಟ್ಲಿ ಕೊಟ್ಟಿರ್ತಾನ, ಸಪ್ರೇಟ್ ಇವ್ರದೊಂದ್ ಎರಡ್ ಬಾಟ್ಲೆ ಗಂಟ್ಲು ಬರುವಂಗ್ ಕುಡಿರ್ತಾವ. ಯಾವ್ದೊಂದ್ ಮನಿಗ್ ಹೋಗಿರ್ತದ, ಯಾವ್ದ್ ಕಬ್ಬಿನ ಪಡದ ಬಿದ್ದಿರ್ತದ, ಒಂದ್ ಯಾವ ತಮ್ಮ ಮನಿಗ್ ಹೋಗಾಕೋ ಬ್ಯಾರೆದವ್ರ ಮನಿಗ್ ಹೋಗಿ ಕಸಬರಿ ಮಾಡ್ಲೆ ಬಡ್ಸ್ಕೊಂಡ್ ಕಾಲ್ ಮುರ್ಸ್ಕೊಂಡ್ ದವಾಖಾನೆ ಅಡ್ಮಿಟ್ ಆಗಿರ್ತದ. ಅಲ್ಲಿ ನೋಡಾಕ್ ಆಗ್ಬಾರ್ದು, ಇಲ್ಲಿ ಗಾಡಿ ತಾಗ ನಿಲ್ಲಾಕ ಆಗ್ಬಾರ್ದು, ಇಂಥ ಪರಿಸ್ಥಿತಿಗಳಾಗ್ಯಾವ. ಅದಕ್ಕೆ ಪಾರ್ಟಿ ಮಾಡಿ ಮೊದ್ಲ ಹರಿಯಾಗ ಎಷ್ಟೋ ಗ್ಯಾಂಗ್ಗಳು ಮುರ್ಕೊಂಡ್ ಹೋಗ್ಯಾವ, ಎಷ್ಟೋ ಲೋಡ್ಗಳು ಸುಳ್ಳು ಆಗ್ಯಾವ, ಮಾಲಕನ್ ತಲಿ ಹಾಪ್ ಹೋಗ್ಯಾವ, ಹಿಂಗಾಗ್ಯಾವ್ರಿ. ಅದಕ್ಕೆ ದೊಡ್ಡ ಸ್ಕ್ಯಾಮ್ ಅದು. ಪಾರ್ಟಿ ಮಾಡೋದೇನೈತಿ ಅದೊಂದ್ ದೊಡ್ಡ ಸ್ಕ್ಯಾಮ್. ನನ್ನ ಪ್ರಕಾರ ಇದೊಂದ್ ದೊಡ್ಡ ಮೋಸ ಅದು. ಪಾರ್ಟಿ ಮಾಡ್ಬೇಕೋ ಮಾಡಬಾರ್ದು ಒಂದು ಅರ್ಥ ಆಗಾಕತ್ತಿಲ್ರಿ. ಹಾ, ಏನೋ ಖುಷಿಗಾಗಿ ಮಾಲಕ್ ಮಾಡ್ತಿರ್ತಾನ, ಅದನ್ನ ಒಳ್ಳೇದಕ್ಕಾಗಿ ಬಳಸ್ಕೊಳ್ ಪಾಠ ಏನೋ ಮಾಡಿರ್ತಾನ. ಅವತ್ತ ಆ ಟೈಮ್ದಾಗ ಮೋಜಿ ಮಸ್ತಿ ಮಾಡಿ ಬರುದು ರಜಪ್ಪ. ಅದ ಬಿಟ್ಟು ಅಲ್ಲೇ ಕುಡೋದು ಸಿಕ್ಕಾಪಟ್ಟೆ ಹಾಕಿ ನಂಗೆ ತಿಂದು ಅವನ ಮನಿ ಮುಂದೆ ಕಾಯ್ಕಿ ಬ್ಯಾರೆದವ್ರ ಮನಿಗೆ ಹೋಗಿ ಬಡಸ್ಕೊಂಡ್ ಹೊಡಸ್ಕೊಂಡ್ ಮಾಡ್ಕೊಂಬೋದು. ಅವ್ರ ಮನ್ಯಾಗ ಫೋನ್ ಹಚ್ಚಾರ, ನಿಮ್ಮ ಮನಿ ಪಾರ್ಟಿಗತ್ತ ಬಂದಾರ, ನಮ್ಮ ಮನ್ಯಾಗ ಬಂದಿರತ್ತ ಅವ್ರ ಫೋನ್ ಹಚ್ಚತಾರ. ಮಾಲಕ ಇಲ್ಲಿ ಬಂದವ್ರು ನೋಡ್ಬೇಕು, ಅವನ ಮನಿ ಕಳ್ಸಿ ಕೊಡ್ಬೇಕು, ಲಾಸ್ಟಿಗೆ ಹೋಗಿ ಮನ್ಯಾಗ ಮಲಗಿಸಿ ಬರ್ಬೇಕು, ಅವ್ನು ರಗ್ ಹಚ್ಚಿ ಹೊತ್ತಿಸಿ ಮಲಗಿಸಿ ಬರ್ಬೇಕು, ಮತ್ತೆ ಹರಿಯಾದ ಕರಿಯಾಕ ಬರ್ಬೇಕು. ಅವ್ ನಿಶೆ ಇರ್ತಪ್ಪ, ನಿಶೆ ಇರ್ಲಿಕ್ಕ ಇಲ್ಲ ಅವ ಸೂಟಿನ ಬಗೆ ಹೈತ್ ಮರ್ನರ್ಯಾಗ ಹಿಂಗ್ ತಲೆ ಹಿಡತೈತ ಅಂದ್ರ ಹಿಂಗ್ ಹಿಂಗ್ ಹಾಕೊಂಡ್ ಕೂತ್ ಬಿಟ್ಟಿರ್ತಾವು. ಏನ್ ಮಾಡುದು ಅಂತವ್ನೆಲ್ಲ? ಈಗ ಹೇಳ್ರಿ ನೀವು, ಪಾರ್ಟಿ ಮಾಡೋದು ಒಳ್ಳೇದು ಕೆಟ್ಟದ್ದು ಹಿಂಗಾಗ್ಯಾವ್ರಿ. ಅದಕ್ಕೆ ಇದು ಪಾರ್ಟಿ ಭಾಳ ಅಂದ್ರ ಭಾಳ ಅಂದ್ರ ಭಾಳ ಡೇಂಜರ್ ಅದ. ಇದು ಕಬ್ಬಿನ ಗ್ಯಾಂಗ್ ನೀವು ಅನ್ಕೊಂಡಟ್ ಈಜಿ ಇಲ್ರಿ. ಇಲ್ಲಿ ಏನೋ ಮಾಡಕ್ ಹೋದ್ನು ಮಾಲಕ್ ಏನೋ ಒಂದ ಏ ಪಾ ಏನೋ ಹೆಲ್ಪ್ ಆಗ್ಲಿ ಪಾಪ ದುಡಿತಿರ್ತಾವತ್ತಂದ. ಈಗ ನೀವು ಏನೋ ಮಾಡ್ರುನು ಅದ್ ಮಾಲಕನ ಬುಡಕ ಬರ್ತದ. ಮಾಲಕನ ಬುಡಕ ಅಂದ್ರ ನಿಮ್ಗೆ ಅರ್ಥ ಆಗಲ್ಲ ನಮ್ಮ ಕಡೆ ರೀ. ಆ ಕಡೆ ಬಂದು ಅರ್ಥ ಆಗೋದು ಮಾಲಕನ ಮುಗುಳಿ ಬಡ್ಡ್ಯಾಗ ಬರ್ತದ. ಹಾ, ಹಂಗಾಗಿ ರೀ ಹಿಂಗದ ಅದು ಕಬ್ಬಿನ ಗ್ಯಾಂಗ್ ಅಂದಟ್ ಈಸಿ ಇಲ್ರಿ. ಭಾಳ ಜಗ್ಗುದ್ ಬ್ಯಾಡ್ರಿ, ಇಲ್ಲೇ ಮುಗ್ಸೋನು. ಹಂಗ ನೆನಪಿರಲ್ರಿ, ನಾ ವಿಡಿಯೋ ಇದ್ರ ಕಾಮಿಡಿ ದೃಷ್ಟಿಯಿಂದ ಮಾಡೀರಿ. ನಿಮ್ ಪಾರ್ಟಿ, ನಿಮ್ ರೊಕ್ಕ, ನಿಮ್ ಎಣ್ಣಿ, ನಿಮ್ ಅಡ್ವಾನ್ಸ, ನಿಮ್ ಗಾಡಿ, ನೀ ಯಾವಲೇ ತಮ್ಮ ಅದನ್ನ ಕೇಳಾಕತ್ತ ನೀವು ಹೇಳ್ಬೋದು. ಏನೋ ಅದ ನಗಸು ಪ್ರಯತ್ನ ಮಾಡಿದಿರಿ. ಹಂಗಾಗಿ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತ್ಕೋರಿ, ಫೇಸ್ಬುಕ್ ನೋಡ್ಕೊತಾರ ಫಾಲೋ ಮಾಡ್ರಿ. ನಮಸ್ಕಾರ.